ಪಾಪ ಇಲ್ಲದ ಪಿಂಡ ಭಗವಂತನ ಸೃಷ್ಟಿಯಿಂದ ಹುಟ್ಟಿದಕ್ಕೆ ತಾಯಪ್ಪ ಸಿದ್ದಮ್ಮ ಅಂದ್ರೆ.
ಹಾಂ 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 ಹಾಂ.
ದೊಡ್ಡ ಸಿದ್ದಪ್ಪ, ಸಣ್ಣ ಸಿದ್ದಪ್ಪನ ತಂಗಿ ಸಿದ್ದಮ್ಮ, ಏಕ್ ಜಡಿ ಸಿದ್ದಮ್ಮ ಆಯ್ತು ಯಪ್ಪ.
ಹ್ಞೂ ಹ್ಞೂ.
ಮದುವೆ ಆಗಿರ್ಕಿಲ್ಲ ತಾಯಿದ ಸಿದ್ದಮ್ಮಗ, ಸಿದ್ದಮ್ಮಗ ಮದುವೆ ಆಗಿರ್ಕಿಲ್ಲ ಯಪ್ಪ.
ಯಾರಿಗೆ? ಏಕ್ ಏಕ್ ಸಡಿ ಏಕ್ ಜಡಿ ಸಿದ್ದಮ್ಮಗ. ಹ್ಞೂ ಹ್ಞೂ ಹ್ಞೂ
ಅವಾಗ ಅಂಗೈಯಲ್ಲಿ ಪದ್ಮ, ಅಂಗಾಲಲ್ಲಿ ಪದ್ಮ, ನಡುನತ್ತಿಯಲ್ಲಿ ಪದ್ಮ ಇದ್ದವು.
ಹ್ಞೂ
ಭಗವಂತನ ಸೃಷ್ಟಿಯಿಂದ ಹುಟ್ಟಿದ ಹೆಣ್ಣುಮಗಳಾಕೆ.
ಹ್ಞೂ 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 ಹ್ಞೂ
ಅವಾಗ ನಿಮ್ಮದು ಎಂಬತ್ತು ಕೂಲಿ ಜಮೀನಲ್ಲಿ ಪಂಚನಕೋಟೆಯಲ್ಲಿ ಅಪ್ಪ.
ಹ್ಞೂ. ಎಲ್ಲಿ? ಹ್ಞೂ, ಪಂಚನ ಕೋಟ್ನ್ಯಾಗ.
ಎಂಬತ್ತು ಕೂಲಿಗೆ ಜಮೀನ, ಹನ್ನೆರಡು ಎತ್ತಿನ ಕಮತ, ಹನ್ನೆರಡು ಮಂದಿ ಆಳ ಮಕ್ಕಳು, ಎರಡು ನೂರು ಆಕಳದನ, ಐದು ನೂರು ಕುದುರೆ ಹಿಂಡಿದ್ವು ಯಪ್ಪ.
ಹ್ಞೂ ಹ್ಞೂ.
ಆಗಿನ ಕಾಲಕ್ಕೆ ಗೌಡಿಕೆ ಆತದ ನಿಮ್ಮ ಮಂದಿ ಅವಾಗ ಗೌಡಿಕೆ ಮಂತಾನದ ಯಪ್ಪ, ಗೌಡಿಕೆ ಮಂತಾನದ.
ಹಾಂ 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 ಹಾಂ. ಹೌದು, ನಮ್ಮದು ಗೌಡ್ಕಿ ಮನೆತನ.
ದೊಡ್ಡ ಸಿದ್ದನಗೌಡ, ಸಣ್ಣ ಸಿದ್ದನಗೌಡ ಯಪ್ಪ,
ಹ್ಞೂ. ಹಾಂ ಹಾಂ, ದೊಡ್ಡ ಸಿದ್ದನಗೌಡ, ಸಣ್ಣ ಸಿದ್ದನಗೌಡ.
ಸಣ್ಣ ಸಿದ್ದನಗೌಡ.
ಹ್ಞೂ.
ಅವಾಗ ಗೌಡಿಕೆ ಆಳೋ ಟೈಮ್ದಲ್ಲಿ ಅವಾಗ ದಿಲ್ಲಿ ನಿಜಾಮರು ಅಂತಿದ್ರಲ್ಲಪ್ಪ.
ಹಾಂ ಹಾಂ, ಗೊತ್ತು.
ದಿಲ್ಲಿ ನಿಜಾಮದ ಕಾಲಕ್ಕೆ ಅವು ಗೋರ್ಮೆಂಟ್ ಅವ್ದ ಇತ್ತು ಅವಾಗ.
ಹಾಂ
ನಮ್ಮ ಹಿಂದೂ ಜನರು ಗೋರ್ಮೆಂಟ್ ಇದ್ದಕ್ಕಿಲ್ಲಪ್ಪ.
ಹಾಂ.
ಅವಾಗ ಮನೆ ಹಪ್ತೆ ಕೇಳಕ್ಕೆ ಬಂದವು ನಿಮ್ಮ ಮನೆಗೆ ಹಪ್ತೆ ಅವರು.
ಹ್ಞೂ.
ಹನ್ನೆರಡು ವರ್ಷ ಮನೆ ಪಟ್ಟೆ, ಹನ್ನೆರಡು ವರ್ಷ ಮನೆ ಪಾಳೆ, ಹನ್ನೆರಡು ವರ್ಷ ಕಂದಾಯ, ಮನೆ ಕಂದಾಯ.
ಹಾಂ ಹಾಂ
ಅವಾಗ ಇವ್ರು ಕೊಡಂಗಿಲ್ಲ ಅಂದರು ದೊಡ್ಡ ಸಿದ್ದನಗೌಡ, ಸಣ್ಣ ಸಿದ್ದನಗೌಡ.
ಹಾಂ. ಯಾರ? ಹಾಂ ಹಾಂ
ಯಾಕೆ ಕೊಡಂಗಿಲ್ಲ ಅಂದ್ರೆ, ನಾವು ಗೌಡಿಕೆ ಮಂತ ಅಂದವಪ್ಪ, ನಾವು ಕೊಡಂಗಿಲ್ಲ, ನಮ್ಮ ಮನ್ಯಾಗ ಚಾವಣಿ ಐತಿ, ಸುಮ್ಮನೆ ಊಟ ಮಾಡ್ಕೊಂಡು ಸುಮ್ಮನೆ ಹೋಗೋಣ ಅಂತವು ದಿಲ್ಲಿ ಮುಸಲ್ಮಾನ ದಂಡಿಗೆ.
ಹಾಂ ಹಾಂ
ಅವಾಗ ನೀವು ಮನೆ ಪಟ್ಟೆ ಮನೆ ಪಾಳೆ ಕೊಡಲಿಲ್ಲ ಆದ್ರೆ ನಿಮ್ಮ ಮನೆ ಹೆಣ್ಣು ಮಗಳು ಕೊಡು ಅಂತ ಕೇಳಿದ್ರು ಅವರು ಸಿದ್ದಮ್ಮನ.
ಹಾಂ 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 ಹಾಂ. ಸಿದ್ದಮ್ಮನ.
ಸಿದ್ದಮ್ಮನ ಮ್ಯಾಗ ಕಣ್ಣ, ಅವ್ರ ಕಣ್ಣ ಸಿದ್ದಮ್ಮನ ಮ್ಯಾಗ ಬೆತ್ತ.
ಹಾಂ
ಯಾಕಂದ್ರೆ ಪರಮಾತ್ಮನ ಬೆಳಕ ತಾಯಿ ನೆತ್ತಿ ಮ್ಯಾಗ ಬೀಳ್ತದೆ ಯಪ್ಪ.
ಹಾಂ ಹಾಂ ಹಾಂ. ಹ್ಞೂ
ಬಾಯಲ್ಲಿ ಹೋದ ಮುತ್ತು ಹೋದಂಗ ತಾಯಿ ಮಾತುಗಳ ಯಪ್ಪ.
ಹ್ಞೂ
ಮನ್ಯಾಗ ಕುಂತು ನಂದಾದೀಪ ಬೆಳಕ ಬೇಡ ಮನ್ಯಾಗ ಯಪ್ಪ.
ಹ್ಞೂ ಹ್ಞೂ.
ಆ ಸೂರ್ಯ ಚಂದ್ರಮ್ಮನ ಬೆಳಕ ಆ ತಾಯಿ ನೆತ್ತಿ ಮ್ಯಾಗ ಬೀಳ್ತದೆ.
ಹಾಂ.
ಅವಾಗ ನಮ್ಮ ತಂಗಿ ನೀವು ಕೇಳಿದ್ರು ಬಾ ಅಂತಂದ ದಿಲ್ಲಿ ಮುಸಲ್ಮಾನರನ್ನ ಒಳಗೆ ತೊಗೊಂಬಂದು ಏಳು ಮಂದಿನ ಚೆಂಡ ಕಡಿದು ಅವ್ರನ್ನ ಹಗೆದಾಗ ಮುಚ್ಚಿ ಯಪ್ಪ ಕಲ್ಲಡ ಭಾಷೆ ಒಟ್ಟುಕೊಂಡು ಇವರು ಎಷ್ಟು ಹೇಳ್ತಾರೆ ಬದುಕು ಬಂಗಾಳ ತೆಗೆದುಕೊಂಡು ಸಟ್ಟಾನ್ ಸವಲತ್ತಿನಲ್ಲಿ ಹಾದಿ ಬಿಟ್ಟು ಮನೆ ಬಿಟ್ಬಿಟ್ಟು ಅಲ್ಲಿ.
ಹ್ಞೂ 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 ಹ್ಞೂ
ಇಲ್ಲಿ ಕಂದ್ರ ಮತ್ತು ಅವ್ರ ಕೈಯಾಗ ಇವ್ರು ಚೆಂಡು ಹೋಗ್ತಾವು ಯಪ್ಪ.
ಹ್ಞೂ ಹ್ಞೂ. ಹೌದು. ಹಾಂ
ಒಂದು ಗಾಂವ್, ಎರಡು ಗಾಂವ್, ಮೂರು ಗಾಂವ್, ನಾಲ್ಕು ಗಾಂವ್ ಹೋಗೋ ಕಾಲದಲ್ಲಿ ಭೀಮಾ ನದಿ ಹೊಳೆ ತುಂಬಿ ಹೋಗ್ತದೆ ಯಪ್ಪ.
ಹಾಂ.
ಅವಾಗ ಕೂಡು ಸೇತುವೆ ಹಾದಿದ್ದಕ್ಕಿಲ್ಲ ಆಗಿನ ಕಾಲಕ್ಕೆ.
ಹೌದು ಹೌದು.
ಅವಾಗ ತುಂಬಿ ಹೋಗೋ ಕಾಲಕ್ಕೆ ದೊಡ್ಡ ಸಿದ್ಧ ದೊಡ್ಡ ಸಿದ್ದನಗೌಡ, ಸಣ್ಣ ಸಿದ್ದನಗೌಡ ಹೊಳೆ ದಂಡೆ ಮ್ಯಾಗ ಕುಂತು ಇವ್ರು ಚಿಂತೆ ಮಾಡೋಕ್ಕಾಗ್ತದೆ.
ಹ್ಞೂ ಹ್ಞೂ
ನಾವು ಹಿಂದೆ ನಮ್ಮ ಜಮೀನು ಬಿಟ್ಟು ಬಂದು, ನಮ್ಮ ಆಸ್ತಿ ಬಿಟ್ಟು ಬಂದು, ನಮ್ಮ ಅಂತಸ್ತ ಬಿಟ್ಟು ಬಂದೆವು, ಏಳು ಮಂದಿನ ನಾವು ಚಂಡ ಕಡದು ಬಂದೆವು.
ಹ್ಞೂ ಹ್ಞೂ
ಈಗ ಹಿಂದೆ ಮುಂದೆ ಭೀಮಾ ನದಿ ಹೊಳೆ ತುಂಬಿ ಹೊಂಟೈತಿ, ಹಿಂದೆ ನಮ್ಮ ದಿಲ್ಲಿ ಮುಸಲ್ಮಾನ ದಂಡ ಬಂದ ನಮ್ಮ ಕುತ್ತಿ ಕೋದ್ ಹೊಳೆಯಾಗ ಹೋಗಿತಾವು, ನಾವು ಹೆಂಗೆ ದಾಟ್ ಮಾಡೋಕ್ಕಾಗ್ತದೆ.
ಹ್ಞೂ. ಹಾಂ
ಅವಾಗ ನಿಮ್ಮ ಮನೆ ಹೆಣ್ಣು ಮಗಳು ಏಕ್ ಜಡಿ ಸಿದ್ದಮ್ಮ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ನಾ ಸತ್ಯದಿಂದ ಗಂಗಿನ ಹೇಳ್ತೀನಿ ಅಂದ ಆ ತಾಯಪ್ಪ.
ಹಾಂ ಹಾಂ ಹಾಂ. ಅವಾಗ.
ಅವಾಗ ನಡುವಳೆಯಲ್ಲಿ ಹೋಗಿ ಒಂದ ಕಾಲಿನ ಮೇಲೆ ನಿಂತ್ಕೊಂಡು ಮೂರು ತಾಸು ಮೂರು ಗಳಿಗೆ ಗಂಗಮ್ಮಗೆ ಬೇಡಿಕೊತಾಳೆ ಯಪ್ಪ.
ಹ್ಞೂ. ಹಾಂ.
ಮುತ್ತಿನ ಶಾಲು ಹೊತ್ತು.